Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಒಂದು ತುಂಬ ಈಸಿಯಾಗಿರುವಂತಹ ಫೇಸ್ ಸೀರಮ್ನ ಅಥವಾ ಫೇಸ್ ಪ್ಯಾಕ್ ಅಂತನಾದರೂ ಅನ್ಬೋದು, ಫೇಶಿಯಲ್ ಅಂತನಾದರೂ ಅನ್ಕೋಬೋದು. ಈ ರೀತಿಯ ಒಂದು ಫೇಶಿಯಲ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಜಸ್ಟ್ ಒಂದು ಯೂಸ್ಗೆ ನಿಮಗೆ ಬೆಸ್ಟ್ ರಿಸಲ್ಟ್ ಕೊಡೋದಂತೂ ಗ್ಯಾರಂಟಿ. ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡ್ಬೋದು. ಅಬೌವ್ ಒಂದು ತರ್ಟೀನ್ ಇಯರ್ಸಿಂದ ಪ್ರತಿಯೊಬ್ಬ ಮಕ್ಕಳು ಕೂಡ, ಹೆಣ್ಮಕ್ಳು ಗಂಡ್ಮಕ್ಳು, up to sixty five seventy years ತನಕ ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಇದನ್ನ ಏನಾಗುತ್ತೆ ಅಂದರೆ ಸುಕ್ಕುಗಟ್ಟುವಿಕೆ ದೂರ ಮಾಡ್ಬೋದು, ಏಜಿಂಗ್ ಸೈನ್ಸ್ನ ದೂರ ಮಾಡ್ಬೋದು. ಆ್ಯಂಡ್ then ಮುಖದಲ್ಲಿ ಏನಾದರೂ ನಿಮಗೆ ಫ್ಲಾಸ್ ಇದ್ದರೆ ಅದು ಕೂಡ ಫ್ಲಾಲೆಸ್ ಸ್ಕಿನ್ ನಿಮ್ಮದಾಗುತ್ತೆ. ಫ್ಲಾಸ್ ಅಂದರೆ ಏನು? ಕಪ್ಪು ಚುಕ್ಕೆ, ಕಪ್ಪು ಕಲೆ, ಸುಕ್ಕು, ಭಂಗು, and then whatever it may be the laughing lines ಇರುತ್ತೆ, ಕಣ್ಣಿನ ಕೆಳಗಡೆ ಕಪ್ಪಾಗಿರುತ್ತೆ, ಅಂಥದ್ದೆಲ್ಲ ದೂರ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಇದು ನೀವು ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ಹೋಗುತ್ತೆ ಲೈಫ್. ತುಂಬ ಜಾಸ್ತಿ ಜಾಸ್ತಿ ಹಾಸ್ಪಿಟಲ್ಗೆ, ಕ್ರೀಮ್ಸ್ಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಅವಶ್ಯಕತೆ ಇರಲ್ಲ. ಸೊ ಅದು ಯಾವುದು ಇಷ್ಟೆಲ್ಲ ಹೇಳ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ ಹಾಗಾದರೆ ಅದ್ಯಾವುದು ಅಂತ ನೋಡ್ಕೊಬರೋಣ. ಬಂದ್ರಾ? ಬನ್ನಿ. ಸೊ ಯಾವ ರೀತಿ ಮಾಡ್ಕೋಬೇಕು ಅಂತ ಈಗ ನಾನು ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಈ ಒಂದು ಫೇಶಿಯಲ್ ಅಂತನಾದರೂ ಅಂದ್ಕೊಳ್ಳಿ ಅಥವಾ ಸೀರಮ್ ಅಂತನಾದರೂ ಅಂದ್ಕೊಳ್ಳಿ, ಇದಕ್ಕೆ ಬೇಕಾಗಿರೋದು ನಮಗೆ ಆಲೋವೆರಾ ಜೆಲ್. ನಿಮ್ಮ ಮನೆಯಲ್ಲಿ ಫ್ರೆಶ್ ಆಲೋವೆರಾ ಜೆಲ್ ಇದ್ರೂ ಬೆಸ್ಟ್. ಇಲ್ಲ ನಮ್ಮ ಮನೆಯಲ್ಲಿ ಫ್ರೆಶ್ ಅಂದರೆ ಗಿಡ, ಫ್ರೆಶ್ ಆಲೋವೆರಾ ಜೆಲ್ ಅಂದರೆ ಗಿಡ ಏನು ಪಾಟಲ್ಲಿ ಹಾಕಿರ್ತೀವಲ್ಲ ಅದು. ಇಲ್ಲಿ ನಮ್ಮ ಮನೇಲಿ ಅವೈಲಬಿಲಿಟಿ ಇಲ್ಲ ಅಂತಂದರೆ ಈ ರೀತಿ ನೀವು ರೆಡಿಮೇಡನ್ನು ತಂದ್ಕೊಂಡು ಇಟ್ಕೊಂಡು ಇಟ್ಕೊಂಡಿರ್ತೀರಿ. ಅಕಸ್ಮಾತ್ ಇಲ್ಲ ಅಂದರೆ ತಂದ್ಕೊಂಡು ಇಟ್ಕೊಳ್ಳೋದು ಬೆಸ್ಟ್. ಇದು ಇದು ಒಂದು ಅರ್ಧ ಸ್ಪೂನಷ್ಟು ನಾನು ಒಂದು ಕ್ಲೀನ್ ಆಗಿರುವಂತಹ ಬೌಲಲ್ಲಿ ಹಾಕೊಳ್ತಾ ಇದ್ದೀನಿ. ಹಾಕ್ಕೊಂಡೆ. ನೆಕ್ಸ್ಟ್ ಇದಕ್ಕೆ ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್, ಅದೇನು ಅಂದರೆ ರೋಸ್ ವಾಟರ್ ಅಷ್ಟೇ. ರೋಸ್ ವಾಟರ್ ಅರ್ಧ ಸ್ಪೂನಷ್ಟು ಅಲೋವೆರಾ ಜೆಲ್ಗೆ ಒಂದು ಎರಡು ಸ್ಪೂನಷ್ಟು ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ಬಿಲೀವ್ ಮೀ ಫ್ರೆಂಡ್ಸ್, ಸಖತ್ತಾಗಿರೋಂಥ ವರ್ಕ್ ಮಾಡುತ್ತೆ. ನಿಮ್ಗೆ ಯಾವುದೇ ರೀತಿಯ ಫೇಶಿಯಲ್ ಕೂಡ ಬೇಕಾಗಿಲ್ಲ, ಸ್ಕಿನ್ ಕೇರ್ ಕೂಡ ಬೇಕಾಗಿಲ್ಲ, ಅಷ್ಟು ಒಳ್ಳೆ ರಿಸಲ್ಟ್ ಇಷ್ಟು ಮಾತ್ರ ಮಾಡುತ್ತೆ. ಈಗ ಇದನ್ನ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ನೋಡಿ ಯಾವ ರೀತಿ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ ಅಬ್ಬಬ್ಬಾ. ಎಸ್, ಚೆನ್ನಾಗಿ ಬೀಟ್ ಮಾಡಿಕೊಂಡೆ. ಈಗ ರೆಡಿ ಆಯಿತು. ಫೇಸ್ ವಾಶ್ ಚೆನ್ನಾಗಿ ಮಾಡ್ಕೊಳ್ಬೇಕು. ನಾನು ಫೇಸ್ ವಾಶ್ ಮಾಡ್ಕೊಂಡು ಈಗ ಕುಂತಿರೋದು. ಮುಖಕ್ಕೆ ಲಿಪ್ಸ್ಟಿಕ್ ಬಿಟ್ಟರೆ, ಒಂದು ಬಿಂದಿ ಬಿಟ್ಟರೆ ನಾನು ಏನೇನು ಹಚ್ಕೊಂಡಿಲ್ಲ, ಓಕೆನಾ? ಎಸ್, ಇದು ಆಯಿತು. ನೋಡಿ ಆಗುತ್ತೆ. ಈಗ ನಾನೀಗ ಅಪ್ಲೈ ಮಾಡ್ಕೋತೀನಿ. ಆವಾಗಲೇ ಹೇಳಿದ್ದೀನಿ, ಫೇಸ್ ವಾಶ್ ಮಾಡ್ಕೊಂಡಿರಬೇಕು, ಕೈಗಳು ಕೂಡ ಸ್ವಚ್ಛವಾಗಿರಬೇಕು, ಸಾರಿ ಬೌಲ್ ಕೂಡ ಅದು ಕೂಡ ಕ್ಲೀನಾಗಿರಬೇಕು. ಎಸ್, ಈಗ ಫ್ರೆಂಡ್ಸ್, ಇದು ಟೀನೇಜರ್ಸಿಂದ ಹಿಡಿದು ಅಪ್ ಟು ಸೀನಿಯರ್ ಸಿಟಿಸನ್ಸ್ ತನಕ ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು, ಎಲ್ಲ ಸ್ಕಿನ್ ಟೈಪ್ಸ್ನ ಯೂಸ್ ಮಾಡ್ಬೋದು. ಈಗ ಹಚ್ಕೊಳ್ತಾ ಇದ್ದೀನಿ. ಹಚ್ಕೋತಾ ಹಚ್ಕೋತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಸೊ that ನಿಮಗೆ ಬೆನಿಫಿಟ್ಸ್ ಕೂಡ ಗೊತ್ತಾದರೆ ನೀವು ಕೂಡ ಎಸ್ ನಾವು ಇದನ್ನ ಮಾಡ್ಕೋಬೋದಲ್ಲ ಅಂತ ನಿಮಗೂ ಕೂಡ ಒಂದು ಇನ್ಫಾರ್ಮೇಷನ್ ಗೊತ್ತಾದಾಗುತ್ತೆ. ಹಾಗೂ ಒಂಥರ it attracts after listening the benefits of this facial ಅಂತಲೇ ಹೇಳ್ತೀನಿ. ಸೊ ಹಚ್ಕೋತಾ ಇದ್ದೀನಿ. ಸ್ಮೂತ್ ಟೆಕ್ಸ್ಚರ್ ಅಂದರೆ ಅಮ್ಮಮ್ಮ ಬೆಣ್ಣೆಗೆಲ್ಲ ಸ್ಮೂತ್ ಟೆಕ್ಸ್ಚರ್, ಅಷ್ಟು ಚೆನ್ನಾಗಿ ಅನಿಸ್ತದೆ. ಇಷ್ಟೊಂದು ಸ್ಮೂತ್ ಟೆಕ್ಸ್ಚರ್ ಇರುವಂತಹ ಈ ಫೇಶಿಯಲ್ ಮಾಡ್ಕೊಂಡಿದ್ದೀನಿ. ಇದರಿಂದ ನಮ್ಮ ಫೇಸ್ಗೆ ಹಲವಾರು ರೀತಿಯಿಂದ ಬೆನಿಫಿಟ್ಸ್ ಆಗೋದಿದೆ ಫ್ರೆಂಡ್ಸ್. ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಕೊಡುತ್ತೆ, ಆ್ಯಂಟಿ ಫಂಗಲ್ ಪ್ರಾಪರ್ಟಿ ಕೊಡುತ್ತೆ, ಆ್ಯಂಟಿ ಬಯೋಟಿಕ್ ಪ್ರಾಪರ್ಟಿ ಕೂಡ ಕೊಡುತ್ತೆ. Because ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಕೂಡ ಕೊಡುತ್ತೆ ಫ್ರೆಂಡ್ಸ್. ಸೊ ಆ್ಯಂಟಿ ಆ್ಯಂಟಿ ಅಂತ ಇದ್ದೀನಿ, ಅಷ್ಟೊಂದೆಲ್ಲ ಬೆನಿಫಿಟ್ ಸಿಗುತ್ತೆ. ಸೊ ಈ ರೀತಿ ಬೆನಿಫಿಟ್ ಸಿಗೋದ್ರಿಂದ ಮುಖದಲ್ಲಿರುವಂತಹ ಗುಳ್ಳೆಗಳ ಕಲೆ ಕೂಡ ದೂರ ಆಗುತ್ತೆ. ಮುಖಕ್ಕೆ ಸೈನಿಂಗ್, ಅದು ಆ್ಯಂಟಿ ಏಜಿಂಗ್ ಸೈನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಅಂದರೆ ಏಜ್ ಆಗ್ತಾ ಆಗ್ತಾ ನಮ್ಮ ಮುಖ ಸುಕ್ಕುಗಟ್ಟುವುದು, ಭಂಗು ಅದೆಲ್ಲ ಆಗ್ತಾ ಇರುತ್ತಲ್ಲ, ಅದೆಲ್ಲ ದೂರ ಮಾಡುತ್ತೆ. ಗುಳ್ಳೆಗಳ ಕಲೆ ಇದ್ರೂ ಕೂಡ ಅದು ಕೂಡ ದೂರ ಮಾಡುತ್ತೆ. ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಡ್ರೈ ಸ್ಕಿನ್ ಆಗಿದ್ರೂ ಕೂಡ ನಿಮ್ಮ ಸ್ಕಿನ್ಗೆ ಇದು ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೂಡ ಕೊಡುತ್ತೆ. ಅಷ್ಟು ಬೆಸ್ಟ್ ಕೆಲಸ ಮಾಡುತ್ತೆ. ಪ್ರಪಂಚದ ಯಾವುದೇ ಕ್ರೀಮ್ ಈ ಒಂದು ಮನೆಯಲ್ಲೇ ಮಾಡ್ಕೊಂಡಿರುವಂಥ ಫೇಶಿಯಲ್ಗೆ ಸಮ ಇಲ್ಲ ಫ್ರೆಂಡ್ಸ್. ನಾನು ಯಾವ ರೀತಿ ಮಾಡ್ಕೊಳ್ತಾ ಇದ್ದೀನೋ ನೀವು ಅದೇ ರೀತಿ ಅಪ್ವರ್ಡ್ ಡೈರೆಕ್ಷನ್ ಸರ್ಕ್ಯುಲರ್ ಮೋಷನಲ್ಲಿ ಫೇಸ್ಗೆ ಮಸಾಜ್ ಕೊಟ್ಕೋತಾ ಹೋದರೆ ಬೆಸ್ಟ್ ಸಿಗುತ್ತೆ ರಿಸಲ್ಟ್. ಇದನ್ನ ಡೈಲಿ ಮಾಡಿಕೊಂಡ್ರೂ ಕೂಡ ಯಾವುದೇ ಪ್ರಾಬ್ಲಮ್ ಇಲ್ಲ. ಇಲ್ಲ ನಮ್ಗೆ ಆಗಲ್ಲ ಅಂತಂದರೂ ಅಟ್ಲೀಸ್ಟ್ ಆಲ್ಟರ್ನೇಟಿವ್ ಡೇಸ್ ಆದರೂ ಮಾಡ್ಕೊಳ್ಳಿ. ಬ್ರೈಟನಿಂಗ್ ಪ್ರಾಪರ್ಟಿ ಕೊಡೋದಲ್ಲದೆ, ಮಾಯ್ಶ್ಚರೈಸಿಂಗ್ ಕೊಡೋದಲ್ಲದೆ ಸ್ಕಿನ್ನ ಹೈಡ್ರೇಟ್ ಆಗಿರುತ್ತೆ ಹಾಗೂ ಮುಖದ ಮೇಲಿರುವಂತಹ ಕಪ್ಪು ಕಲೆಗಳು, ಕಪ್ಪು ಸುಕ್ಕುಗಳು ಎಲ್ಲ ದೂರ ಮಾಡುತ್ತೆ ಫ್ರೆಂಡ್ಸ್. ಕಣ್ಣು ಕೆಳಗಿರುವಂತಹ ಡಾರ್ಕ್ ಸರ್ಕಲ್ಸ್ ಕೂಡ ದೂರ ಮಾಡುತ್ತೆ. ಆ್ಯಂಡ್ ಪಫಿನೆಸ್ ಇರುತ್ತೆ ಕಣ್ಣು ಕೆಳಗೆ, ಕಣ್ಣು ಕೆಳಗೆ ಒಂದು ರೀತಿ ಊದ್ಕೊಂಡಾಗೆ ಇರೋ ರೀತಿ ಆಗಿರುತ್ತೆ, ಅದು ಕೂಡ ದೂರ ಮಾಡುತ್ತೆ ಈ ಒಂದು ಫೇಶಿಯಲ್. ಸೊ ಇದನ್ನ ಇವತ್ತು ನೀವು ಟ್ರೈ ಮಾಡಿ. ನೀವು ನೋಡಿದ್ರೆ ಫ್ರೆಂಡ್ಸ್, ನಾನು ಯಾವ ರೀತಿ ಇದನ್ನ ಮಸಾಜ್ ಮಾಡ್ಕೊಂಡೆ ಅಂತ, because it's a facial ಆಗಿ ಇದು ವರ್ಕ್ ಮಾಡುತ್ತೆ. ಸೊ ಇದನ್ನ ಹಚ್ಕೊಂಡು ನೀವು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಕೊಂಡು ನೀವು ವಾಶ್ ಆಫ್ ಮಾಡ್ಕೊಂಡು ಸ್ವಲ್ಪ ಡ್ರೈ ಆಗಿಬಿಡುತ್ತೆ. ಡ್ರೈ ಆದ ನಂತರ ನಾರ್ಮಲ್ ವಾಟ್ರಲ್ಲಿ ವಾಶ್ ಆಫ್ ಮಾಡ್ಕೊಂಬಿಡಿ. ಹಚ್ಕೊಂಡಿದ್ದ ದಿನ ನೀವು ಮತ್ತೆ ಮುಖಕ್ಕೆ ಕ್ರೀಮ್ ಆಗಿರ್ಬೋದು, face that means face wash, soap ಏನು ಹಚ್ಕೊಳ್ಳೋದು ಬೇಡ. ಸೊ ನೀವು ಹಾಗೆ ಬಿಟ್ಕೊಂಬಿಡಿ. ನೆಕ್ಸ್ಟ್ ಡೇ ಬೇಕಾದರೆ ನೀವು ಆರಾಮಾಗಿ ನೀವು ಡೈಲಿ ರೂಟೀನ ಫಾಲೋ ಅಪ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟು ನಾನು ಮತ್ತೆ ರಿಸಲ್ಟ್ ಬಂದು ನಿಮಗೆ ತೋರಿಸ್ತೀನಿ. ಎಲ್ಲೂ ಹೋಗಬೇಡಿ, be with me. Don't forget to subscribe. ಮತ್ತೆ ಮತ್ತೆ ಕಾಣ್ತೀನಿ ಫ್ರೆಂಡ್ಸ್. ಟೆನ್ ಮಿನಿಟ್ಸ್ ಬಿಟ್ಕೊಂಡು ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ ವಿತ್ ನಾರ್ಮಲ್ ವಾಟರ್. ಈಗ ನಿಮಗೆ ರಿಸಲ್ಟ್ ತೋರಿಸ್ತಾ ಇದ್ದೀನಿ. You can see the result.
ನಾನು ಚೆನ್ನಾಗಿ ಮಸಾಜ್ ಮಾಡಿಕೊಂಡೆ. ನಿಯರ್ಲಿ ಒಂದು two to three minutes massage ಮಾಡ್ಕೋಬೇಕು. ಸರ್ಕ್ಯುಲರ್ ಮೋಷನ್ ಅಪ್ವರ್ಡ್ ಡೈರೆಕ್ಷನಲ್ಲಿ ನೀವು ನೋಡಿ ಫಾಲೋಅಪ್ ಮಾಡಿ. ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನೋ ಆ ರೀತಿ ನೀವು ಕೂಡ ಫಾಲೋಅಪ್ ಮಾಡಿ. ಓಕೆ, ಮಾತ್ರ ತುಂಬ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ನನಗಂತೂ. ಇದನ್ನ ಮಾಡ್ತಾ ಹೋಗ್ಬಿಟ್ರೆ ನಿಜವಾಗ್ಲೂ ನಿಮ್ಗೆ ಯಾವುದೇ ರೀತಿ ಸ್ಕಿನ್ ಪ್ರಾಬ್ಲಮೇ ಆಗಲ್ಲ, ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ನಾನಿವತ್ತು ಮಾಡ್ಕೊಂಡಲ್ಲ ಆ ಒಂದು ಎಷ್ಟು ಮಾಡ್ಕೊಂಡ್ಬಿಟ್ರೆ ಮನೇಲಿ ಒಂದು ಟೂ ಮೆಂಬರ್ಸ್ ಅಂತೂ ಅದನ್ನ ಹಚ್ಕೊಂಡ್ಬಿಡ್ಬೋದು. ಓಕೆ, ಯಾಕಂದರೆ ಅರ್ಧ ಸ್ಪೂನು ಹಾಕೊಂಡ್ವಲ್ಲ ಅಲೋವೆರಾ ಜೆಲ್ ಜಾಸ್ತಿನೇ ಆತ ಆಗ್ತಾ ಇದೆ. ಒಬ್ಬರಿಗೆ ಮಾಡಿಕೊಂಡ್ರೆ ಸಾಕು ಅಂತಂದರೆ ನೀವು ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು. ಓಕೆ, ಇಲ್ಲ ಇಬ್ಬರು ಮೂರು ಜನ ಬೇಕು ಅಂತಂದರೆ ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಎರಡು ಸ್ಪೂನು ರೋಸ್ ವಾಟರ್ ನಿಮಗೆ ತೋರಿಸ್ನಲ್ಲ ಆ ರೀತಿ ನೀವು ಮಾಡ್ಕೊಳ್ಳಿ. ಸೊ ಈ ರೀತಿ ಇದೆ ನನ್ನ ಇವತ್ತಿನ ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಫೇಶಿಯಲ್. ನೀವು ಮಾಡ್ಕೊಳ್ಳಿ, ನನಗೆ ಕಾಮೆಂಟಲ್ಲಿ ಬಂದು ತಿಳಿಸಿ ಯಾವ ರೀತಿ ಅನ್ನಿಸ್ತು ಅಂತ ಮಾಡ್ಕೊಳ್ಳಿ. ನೋಡ್ಕೊಂಬಂದಲ್ಲ ಎಷ್ಟು ಈಸಿಯಾಗಿ ಅಪ್ಲೈ ಕೂಡ ಮಾಡಿಕೊಂಡೆ, ನಿಮಗೆ ರಿಸಲ್ಟ್ ಕೂಡ ತೋರಿಸ್ದೆ. ಹಾಗೂ ರಿಸಲ್ಟ್ನಲ್ಲಿ ನಿಮಗೆ ಸಖತ್ತಾಗಿರುವಂಥ ರಿಸಲ್ಟ್ ಸಿಕ್ತು, ನೀವು ಕೇಳಿಸ್ಕೊಳ್ರಿ. ಸೊ ಇದನ್ನ ನೀವು ಕೂಡ ಟ್ರೈ ಮಾಡಿ. ಆ್ಯಸ್ I told you, ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡಬಹುದು. Normal skin, dry skin, combination skin, oily skin ಎಲ್ಲರೂ ಯೂಸ್ ಮಾಡ್ಬೋದು. ಸೆನ್ಸಿಟಿವ್ ಸ್ಕಿನ್ನವ್ರು ಮಾತ್ರ ಸ್ವಲ್ಪ ನೀವು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಇದನ್ನ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ಈಸಿಯಾಗಿರುವಂಥ ರೆಮಿಡಿ ನಾವು ಯಾಕೆ ಟ್ರೈ ಮಾಡಬಾರ್ದು? ಟ್ರೈ ಮಾಡಿ ರಿಸಲ್ಟ್ನ ಪಡ್ಕೊಳ್ಳಿ. ಸಾವಿರಾರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೀವಿ, ಸೊ ಅದನ್ನೆಲ್ಲ ಉಳಿಸ್ಕೊಳ್ಳಿ ಅಂತ ಹೇಳ್ತಾ, ಒಂದು ಯೂಸಿಗೆ ರಿಸಲ್ಟ್ ಸಿಗಲ್ಲ, ಯೂಸ್ ಮಾಡ್ತಾ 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 ನಿಮ್ಗೆ ಗೊತ್ತಾಗ್ಬಿಡುತ್ತೆ ಏನಪ್ಪ ಇದು ಇಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತಾ ಅಂತ. ಸೊ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಸಖತ್ ಟಯರ್ಡ್ ಆಗ್ಬಿಟ್ಟಿದೆ ಇವತ್ತು. ಸೊ ಈಗಾಗಲೇ ಟೈಮ್ ನಿಯರ್ಲಿ ಲೆವೆನ್ ಥರ್ಟಿ ಆಗ್ತಾ ಬಂದರೆ ಇನ್ನು ವೀಡಿಯೋ ಮಾಡೋದ್ರಲ್ಲೇ ಇದ್ದೀನಿ. ಇನ್ನು ಎಡಿಟಿಂಗ್ ಪ್ರಾಸೆಸ್ ಬೇರೆ ಇದೆ, ಮಲ್ಕೊಳ್ಳೋಕ್ಕಂತೂ ಒಂದು ಟೂ ಟೂ ತರ್ಟಿ ಅಂತೂ ಆಗೇ ಆಗುತ್ತೆ ಮೋಸ್ಟ್ಲಿ. ಇರಲಿ, ಇದು ನನ್ನ ಟೈಮ್, that means ನನ್ನ ಡ್ಯೂಟಿ, ಏನೂ ಮಾಡೋಕ್ಕಾಗಲ್ಲ. ಸೊ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you all.